Hi hello welcome back to Laxmi Kallapur YouTube channel. ಬನ್ನಿ, ನಾನು ವಿಶೇಷವಾಗಿ ಇವತ್ತು ಧೋಡಿ ಮೀನು ಫ್ರೈ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿ ಬಂದಿತ್ತು, ನೀವು ಕೂಡ ಒಮ್ಮೆ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹಾಯ್ ಎಲ್ಲರಿಗೂ, ನಮ್ಮ ಮನೇಲಿ ಇವತ್ತು ಮೀನು ತಂದಿದ್ದರು. ಇವಾಗ ನಾನು ಮೀನು ಫ್ರೈ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ನೋಡ್ಕೊಂಬರೋಣ. ಇದು ದೋಡಿ ಮೀನಂತ. ಈ ಮೀನಿಗೆ ನಾವು ಮೀನು ಫ್ರೈ ಮಾಡೋ ಮುಂಚೆನೇ ಒಂದು ತಾಸು ಮೊದಲೇ ನಾವು ಮಸಾಲೆಯನ್ನು ಹಾಕಿ ನೆನೆಯಲು ಇಡಬೇಕು. ಆವಾಗ ಮೀನು ಫ್ರೈ ತುಂಬ ರುಚಿಯಾಗಿ ಬರುತ್ತೆ. ನಾ ಏನೆಲ್ಲ ಉಪಯೋಗಿಸ್ತೀನಿ ಸಾಮಗ್ರಿಗಳನ್ನು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ, ಒಂದೆರಡು ಎಲೆಯಷ್ಟು ಪುದೀನ ತೊಗೊಂಡಿದ್ದೀನಿ, ನಂತರ ಕೊತ್ತಂಬರಿ ಸೊಪ್ಪು. ಇಲ್ಲಿ ನಾನು ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ, ಖಾರದ ಪುಡಿ ತೊಗೊಂಡಿದ್ದೀನಿ, ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ಇದೆಲ್ಲ ಸಾಮಗ್ರಿಗಳನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಬರೋಣ. ನೀವು ಕೂಡ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಮೀನು ಫ್ರೈ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ನಾನು ಮೀನನ್ನು ತೊಳೆದು ಸ್ವಲ್ಪ ಉಪ್ಪು ಹಾಕಿ ಕಲಸಿಟ್ಟಿದ್ದೆ. ಈಗ ಸ್ವಲ್ಪ ಹಾಕ್ಕೊಳ್ಬೇಕು. ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊಳ್ಬೇಕು. ಹಾಗೆ ನಾನು ಒಂದೆರಡು ಚಮಚದಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಇದೆಲ್ಲವನ್ನು ಹಾಕ್ಕೊಳ್ತೀನಿ. ಇವಾಗ ಮಸಾಲೆ ರೆಡಿಯಾಗಿದೆ ನೋಡಿ. ಈ ರೀತಿಯಾಗಿ ನಾವು ಮಸಾಲೆಯನ್ನು ಮಾಡಿ ಫ್ರಿಜ್ಜಲ್ಲಿ ಕೂಡ ಇಟ್ಕೊಳ್ಬೋದು. ದಿಢೀರಾಗಿ ನಾವು ಮೀನು ಫ್ರೈಗೆ ಅಥವಾ ತರಕಾರಿಗಳ ಫ್ರೈಗಳಿಗೆಲ್ಲ ಉಪಯೋಗಿಸ್ಕೊಳ್ಬೋದು. ತುಂಬ ರುಚಿಯಾಗಿ ಬರುತ್ತೆ ನೋಡಿ. ಈ ರೀತಿಯಾಗಿ ಮೀನಿಗೆ ಮಸಾಲೆಯನ್ನು ಚೆನ್ನಾಗಿ ನಾವು ಹಚ್ಚಬೇಕಾಗತ್ತೆ. ಇಲ್ಲಿ ಮೀನು ಮಸಾಲೆ ಹಿಡ್ದಿದೆ ಚೆನ್ನಾಗಿ. ಇವಾಗ ಫ್ರೈ ಮಾಡೋದಕ್ಕೆ ಇಲ್ಲಿ ನೋಡಿ, ನಾನು ಸಣ್ಣ ರವೆ ತೊಗೊಂಡಿದ್ದೀನಿ. ಇವಾಗ ಫ್ರೈ ಮಾಡ್ಕೊಳ್ತೀನಿ.
ಇವಾಗ ತವೆಯನ್ನು ಬಿಸಿಗಿಟ್ಕೊಂಡು ಒಂದೆರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದೊಂದಾಗಿ ಮೀನನ್ನು ತೆಗೆದುಕೊಂಡು ಈ ರೀತಿ ಮೇಲ್ಗಡೆ ಮಸಾಲೆಯನ್ನು ಸವರ್ಕೊಳ್ಬೇಕು. ನಂತರ ರವೆಯಲ್ಲಿ ಹೊರಳಾಡಿಸಿ ಹಂಚ ಮೇಲೆ ಇಡ್ತಾಯಿದ್ದೀನಿ. ಇದೇ ರೀತಿ ಎಲ್ಲ ಮೀನುಗಳನ್ನು ರವೆ ಹಚ್ಚಿಬಿಟ್ಟು ಹಂಚ ಮೇಲಿಟ್ಟು ನಾವು ಎಲ್ಲವನ್ನು ಒಟ್ಟಿಗೆ ಸಹ ಬೇಯಿಸ್ಕೊಳ್ಬೋದು. ಇಲ್ಲಾಂದರೆ ಎರಡೆರಡೇ ಮೀನನ್ನು ತೆಗೆದು ಕೂಡ ನಾವು ಫ್ರೈ ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು ಮೇಲೆ. ಇವಾಗ ಬೇಯ್ತಾ ಇದೆ. ಸಣ್ಣ ಉರಿಯಲ್ಲೇ ಬೇಯಿಸಿದರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯತ್ತೆ. ಇವಾಗ ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ ಮೀನನ್ನು. ನೋಡಿ, ಇವಾಗ ಮತ್ತೆ ಸ್ವಲ್ಪ ಹೊತ್ತು ಸಣ್ಣ ಉರಿಯಲ್ಲೇ ಬೇಯಲು ಇಡಬೇಕು. ಈ ರೀತಿಯಾಗಿ ಬೆಂದಿದೆ. ಮೀನು ಫ್ರೈ ರೆಡಿಯಾಗಿದೆ. ಧೋಡಿ ಮೀನು ಫ್ರೈ ಮಕ್ಕಳಿಂದ ದೊಡ್ಡವ್ರವರೆಗೂ ಇಷ್ಟವಾಗುವಂಥ ಮೀನು ಫ್ರೈ ಇದು. ನೋಡಿ, ಬಿಸಿ ಬಿಸಿ ಆಗಿರುವಂಥ ಮೀನು ಫ್ರೈ ನೋಡಿದ್ರೆ ತಿನ್ನಬೇಕು ಅನಿಸುತ್ತಲ್ವ? ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.